ಎಲ್ರಿಗೂ ಬೆಳಗಿನ ಶುಭೋದಯಗಳನ್ನು ಅರ್ಪಿಸ್ತಾ, ಮಧುರಶಿಲೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ತೊಟ್ಟಿಲು ಎಂಬ ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ನಾವೀಗಾಗಲೇ ಮಹಾಭಾರತದ ಕಥೆಯನ್ನು ಕೇಳಲಿಕ್ಕೆ ಮತ್ತು ಹೇಳಲಿಕ್ಕೆ ಜೊತೆಯಾಗಿದ್ದೇವೆ. ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಮನಗಳಲ್ಲಿ ನಿತ್ಯವೂ ನಡೀತಕ್ಕಂಥ ಕುರುಕ್ಷೇತ್ರ ಯುದ್ಧದಲ್ಲಿ ನಾವು ವಿಜಯಶಾಲಿಗಳು ಆಗಬೇಕಾಗಿತ್ತು ಅಂತಂದರೆ ಈ ಮಹಾಭಾರತದ ಕಥೆಯನ್ನು ನಾವೆಲ್ಲರೂ ಅರಿಯಲೇಬೇಕಾಗುತ್ತದೆ. ಹಾಗಾಗಿ ಒಂದು ಪುಟ್ಟದಾಗಿರ್ತಕ್ಕಂಥ ಪ್ರಯತ್ನದ ಮೂಲಕ ನಮ್ಮ ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳ ಆದಿಯಾಗಿ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋವನ್ನು ಆಲಿಸಬೇಕಾಗಿದೆ. ಯಾಕೆ ಅಂತ ಕೇಳಿದಾಗ, ಮನವೆಂಬ ಕುರುಕ್ಷೇತ್ರದಲ್ಲಿ ನಡೀತಕ್ಕಂಥ ಆ ಮಹಾಭಾರತ ಕಥೆಯಲ್ಲಿ ನಾವೆಲ್ಲರೂ ಸಮರ್ಥವಾಗಿ ನಮ್ಮ ಜೀವನವನ್ನು ನಿಭಾಯಿಸ್ಕೊಂಡು ಹೋಗಬೇಕಾಗಿತ್ತಂತಂದರೆ ನಾವು ಈ ಮಹಾಭಾರತ ಕಥೆಯನ್ನು ಅರಿಯಲೇಬೇಕಾಗಿದೆ. ನಮ್ಮ ಮನಸ್ಸಿನ ಅಂತರಾಳದಲ್ಲಿ ಮಹಾಭಾರತದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಾತ್ರಗಳು ಕೂಡ ನಮ್ಮ ಅಂತರಂಗದಲ್ಲಿ ಕಾಣ್ತಾ ಇದ್ದಾವೆ. ಆ ಎಲ್ಲ ಪಾತ್ರಗಳಲ್ಲಿ ಯಾವ ರೀತಿಯಾಗಿ ನಾವು ಆ ಪಾತ್ರಗಳನ್ನು ಅರ್ಪಣೆ ಮಾಡಿಕೊಳ್ಬೇಕಾಗಿದೆ, ಅವುಗಳು ನಿರ್ವಹಿಸ್ಕೊಂಡು ಹೋಗಬೇಕಾಗಿದೆ, ಅವೆಲ್ಲವನ್ನು ಅರಿತುಕೊಳ್ಬೇಕಾಗಿದ್ರೆ ಮಹಾಭಾರತದ ಕಥೆಯನ್ನು ನಾವು ಒಂದು ಸಲ ಅಧ್ಯಯನ ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಸುಲಭವಾಗಿರ್ತಕ್ಕಂಥ ರೀತಿಯಲ್ಲಿ ಸರಳವಾಗಿರ್ತಕ್ಕಂಥ ಪದಗಳ ಮೂಲಕ ಮತ್ತು ನಮಗೆ ಬಹಳಷ್ಟು ಆಸಕ್ತಿದಾಯಕವಾಗಿರ್ತಕ್ಕಂಥ ಜನಪದ ತ್ರಿಪದಿಗಳಲ್ಲಿ ಮಹಾಭಾರತ ಕಥೆಯನ್ನು ಹೇಳ್ತಕ್ಕಂಥ ಒಂದು ಪುಟ್ಟ ಪ್ರಯತ್ನವನ್ನು ಆರಂಭಿಸಿದ್ದೇನೆ. ತಮಗೆ ಗೊತ್ತಿರ್ತಕ್ಕಂಥ ಸಂಗತಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ನೋಡಿದ ಹಾಗೆ ಮಹಾಭಾರತದ ಕಥೆಯಲ್ಲಿ ಬರ್ತಕ್ಕಂಥ ಹಸ್ತಿನಾಪುರದ ರಾಜಸಿಂಹಾಸನ ಅಂತಕ್ಕಂಥದ್ದು ಎಷ್ಟೋ ವರ್ಷಗಳಿಂದ ರಾಜನಿಲ್ಲದೆ ಕೊರಗ್ತಾ ಇತ್ತು. ಅಂಥ ಕೊರಗನ್ನು ನಿವಾರಣೆ ಮಾಡಲಿಕ್ಕೆ ಧೃತರಾಷ್ಟ್ರನಿಗೆ ಹಸ್ತಿನಾಪುರದ ರಾಜಸಿಂಹಾಸನದ ಮಹಾರಾಜನನ್ನಾಗಿ ಘೋಷಣೆ ಮಾಡಲಿಕ್ಕೆ ರಾಜ್ಯಸಭೆಯಲ್ಲಿ ಎಲ್ಲರೂ ಸಭೆ ಸೇರಿರ್ತಾರೆ. ಆ ಸಭೆ ಸೇರಿದ ಮೇಲೆ ಇನ್ನೇನು ಧೃತರಾಷ್ಟ್ರನನ್ನು ಮಹಾರಾಜನನ್ನಾಗಿ ಘೋಷಣೆ ಮಾಡಬೇಕಾಗಿದೆ, ರಾಜ್ಯಾಭಿಷೇಕ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ಮೊದಲಿಗೆ ಹಸ್ತಿನಾಪುರದ ರಾಜ್ಯಸಭೆಯ ಮಹಾಮಂತ್ರಿಯನ್ನಾಗಿ ವಿದುರನನ್ನು ನೇಮಕ ಮಾಡ್ತಾರೆ, ಪ್ರತಿಜ್ಞೆಯನ್ನು ಸ್ವೀಕರಿಸ್ತಾನೆ. ಅದೇ ರೀತಿಯಾಗಿ ಹಸ್ತಿನಾಪುರದ ರಾಜ್ಯದ ಸೇನಾಧಿಪತಿಯಾಗಿ ಪಾಂಡುವನ್ನು ನೇಮಿಸ್ತಾರೆ. ಪ್ರತಿಜ್ಞಾವಿಧಿಯನ್ನು ಕೂಡ ತೆಗೆದುಕೊಳ್ತಾರೆ. ಈ ಇಬ್ಬರ ನೇಮಕ ಅಥವಾ ಘೋಷಣೆ ಆದಮೇಲೆ, ಪ್ರತಿಜ್ಞಾವಿಧಿಗಳ ಆದಮೇಲೆ ಧೃತರಾಷ್ಟ್ರನಿಗೆ ಮಹಾರಾಜನನ್ನಾಗಿ, ಹಸ್ತಿನಾಪುರದ ರಾಜಸಿಂಹಾಸನದ ಮಹಾರಾಜನನ್ನಾಗಿ ರಾಜ್ಯ ಸಿಂಹಾಸನಕ್ಕೆ ರಾಜ್ಯಾಭಿಷೇಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇನ್ನೇನು ಮುಕುಟವನ್ನು ಧರಿಸಬೇಕಾಗಿದೆ. ಭೀಷ್ಮಾಚಾರ್ಯರು ಧೃತರಾಷ್ಟ್ರನಿಗೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಮುಕುಟವನ್ನು ತೊಡಿಸ್ಲಿಕ್ಕೆ ಅಣಿಯಾಗ್ತಕ್ಕಂಥ ಸಂದರ್ಭದಲ್ಲಿ ಮಹಾಮಂತ್ರಿ ವಿದುರ ಅಂತಕ್ಕಂಥವ್ರು ಏನು ಮಾಡ್ತಾರೆ ಅಂತ ಕೇಳಿದಾಗ ಅದನ್ನು ತಡೀತಾರೆ. ಯಾಕೆ ಅಂತಂದಾಗ ಇಲ್ಲಿ ವಿದುರ ಕೇವಲ ಧೃತರಾಷ್ಟ್ರನ ಅನುಜನಾಗಿ ನಿಂತಿಲ್ಲ, ಅದಕ್ಕಿಂತ ಹೊರತಾಗಿ ಹಸ್ತಿನಾಪುರ ರಾಜ್ಯದ ಮಹಾಮಂತ್ರಿಯಾಗಿ ನಿಂತಿದ್ದಾನೆ. ಆ ಹಸ್ತಿನಾಪುರದ ರಾಜ್ಯದ ಮಹಾಮಂತ್ರಿಯಾಗಿ ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ವಿದುರ ಏನು ಮಾಡ್ತಾನೆ ಅಂತ ಕೇಳಿದಾಗ ಧೃತರಾಷ್ಟ್ರನನ್ನು ಹಸ್ತಿನಾಪುರದ ಸಿಂಹಾಸನಕ್ಕೆ ಮಹಾರಾಜನನ್ನಾಗಿ ರಾಜ್ಯಾಭಿಷೇಕ ಮಾಡಲಿಕ್ಕೆ ಅಥವಾ ಮುಕುಟವನ್ನು ತೊಡಿಸ್ಲಿಕ್ಕೆ ತಡೀತಾನೆ. ಯಾಕೆ ಅಂತಂದರೆ ಮುಂದಿನ ತ್ರಿಪದಿ ಹೇಳ್ತಾ ಇದೆ. ಮಹಾಮಂತ್ರಿ ವಿದುರಾರು ಗಹನಾಗಿ ಚಿಂತಿಸಿ, ಮಹಾಮಂತ್ರಿ ವಿದುರಾರು ಗಹನಾಗಿ ಚಿಂತಿಸಿ, ಮೋಹವ ಬಿಡುವೆ ರಾಜದಂಡ, ಮೋಹವ ಬಿಡುವೆ ರಾಜದಂಡ ಹಿಡಿದಾಗ ಕುಹುಕಾವ ಸಹಿಸೇನೋ ಎಂದಾನು, ಕುಹುಕಾವ ಸಹಿಸೇನೋ ಎಂದಾನು. ನೋಡಿ, ಮಹಾಮಂತ್ರಿ ವಿದುರ ಯಾವಾಗ ಹಸ್ತಿನಾಪುರದ ಮಹಾಮಂತ್ರಿಯಾಗಿ ನೇಮಕವಾಗಿ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಿದನೋ, ಆ ಸ್ವೀಕಾರ ಮಾಡಿರ್ತಕ್ಕಂಥ ತಕ್ಷಣದಿಂದ ಕೇವಲ ಹಸ್ತಿನಾಪುರದ ಒಬ್ಬ ಪ್ರಜೆಯಾಗಿ ಅಲ್ಲ, ಕೇವಲ ಹಸ್ತಿನಾಪುರದ ರಾಜ ಪರಿವಾರದ ಒಬ್ಬ ಸದಸ್ಯನಾಗಿ ಅಲ್ಲ, ಮತ್ತು ಹಸ್ತಿನಾಪುರದ ರಾಜಸಿಂಹಾಸನಕ್ಕೆ ಮಹಾರಾಜನಾಗಿ ಮುಕುಟವನ್ನು ಧರಿಸಲಿಕ್ಕೆ ತಯಾರಾಗಿರ್ತಕ್ಕಂಥ ಧೃತರಾಷ್ಟ್ರನ ಅನುಜನಾಗಿ ಕೂಡ ಅಲ್ಲ. ಇದೆಲ್ಲದಕ್ಕಿಂತಲೂ ಮಿಗಿಲಾಗಿ ಹಸ್ತಿನಾಪುರದ ಮಹಾಮಂತ್ರಿಯಾಗಿ ಏನು ಮಾಡ್ತಾನಂತ ಕೇಳಿದಾಗ ಗಹನವಾಗಿ ಚಿಂತಿಸ್ತಾನೆ.
ಅಂದರೆ ಆಲೋಚನೆಯನ್ನು ಮಾಡ್ತಾನೆ. ಏನು ಆಲೋಚನೆ ಮಾಡ್ತಾನೆ? ನಾನು ಯಾವ ಕ್ಷಣದಿಂದ ಹಸ್ತಿನಾಪುರದ ರಾಜಸಿಂಹಾಸನದ ಮಹಾಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದೆನೋ ಮತ್ತು ಹಸ್ತಿನಾಪುರದ ಮಹಾಮಂತ್ರಿಯಾಗಿ ಹಸ್ತಿನಾಪುರದ ರಾಜಸಿಂಹಾಸನದ ರಾಜದಂಡವನ್ನು ನನ್ನ ಕರದಲ್ಲಿರಿಸಿಕೊಂಡೆನೋ ಅಂದಿನಿಂದ ನಾನೆಲ್ಲ ಮೋಹವನ್ನು ಏನು ಮಾಡಬೇಕಾಗುತ್ತೆ, ಬಿಡಬೇಕಾಗತ್ತೆ. ಅಲ್ಲಿ ಜ್ಯೇಷ್ಠ ಆಗಿರ್ಬೋದು, ಮಾತೆ ಆಗಿರ್ಬೋದು, ಪಿತಾಮಹ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾವುದೇ ಪರಿವಾರದ ಮೋಹ ಅಂತಕ್ಕಂಥ ಏನಾಗಲ್ಲ ಅಂತ ಕೇಳಿದಾಗ ಅಲ್ಲಿ ಅಡ್ಡಿ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಾನು ಮೋಹಕ್ಕೆ ಒಳಗಾಗಲಿಕ್ಕೆ ಏನಾಗಲ್ಲ, ಸಾಧ್ಯ ಇಲ್ಲ. ರಾಜ್ಯಸಭೆಯಿಂದ ಹೊರಗಡೆ ಬಂದ ಮೇಲೆ ನಾ ಏನಾಗ್ಬೋದು ಅಂತ ಕೇಳಿದಾಗ ಜ್ಯೇಷ್ಠ ಅಂತಕ್ಕಂಥ ಗೌರವ ನನಗಿದೆ. ಆದರೆ ರಾಜ್ಯಸಭೆಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ, ರಾಜದಂಡವನ್ನು ಕರದಲ್ಲಿ ಹಿಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಯಾವ ಮೋಹಕ್ಕೂ ಕೂಡ ಏನಾಗಲ್ಲ ಅಂತ ಕೇಳಿದಾಗ ಒಳಗಾಗುವುದಿಲ್ಲ. ಮಹಾಮಂತ್ರಿಯ ಕೆಲಸ ಏನಿದೆನೋ ಆ ರಾಜದಂಡವನ್ನು ಹಿಡಿದುಕೊಂಡತಕ್ಕಂಥ ಸಂದರ್ಭದಲ್ಲಿ ಧರ್ಮಕ್ಕನುಸಾರವಾಗಿ, ಧರ್ಮಶಾಸ್ತ್ರಕ್ಕನುಸಾರವಾಗಿ ನಾ ಏನು ಮಾಡ್ತೇನೆ ಅಂತ ಕೇಳಿದಾಗ ನನ್ನ ಮಹಾಮಂತ್ರಿಯ ಕರ್ತವ್ಯವನ್ನು ನಿರ್ವಹಿಸ್ತೇನೆ ಅಂತಕ್ಕಂಥ ಮಾತನ್ನು ಯಾರು ಹೇಳ್ತಾರೆ ಅಂತ ಕೇಳಿದಾಗ ವಿದುರ ಅಂತಕ್ಕಂಥ ಹೇಳ್ತಾನೆ. ಅದಕ್ಕೋಸ್ಕರವಾಗಿ ಈ ಕ್ಷಣದಲ್ಲಿ ನಾನು ಹಸ್ತಿನಾಪುರದ ಮಹಾಮಂತ್ರಿಯಾಗಿ ರಾಜದಂಡವನ್ನು ಕರದಲ್ಲಿರಿಸಿಕೊಂಡಿದ್ದೇನೆ, ಅದಕ್ಕೋಸ್ಕರವಾಗಿ ಕುಹುಕವ ಸಹಿಸೆನು. ನೋಡಿ, ಕುಹುಕವ ಸಹಿಸೆನಂತಂದಾಗ ಇಲ್ಲಿ ಆಗ್ತಕ್ಕಂಥ ಅನಾಹುತವನ್ನು, ಅಚಾತುರ್ಯವನ್ನು ನಾನು ಸಹಿಸಲಿಕ್ಕೆ ಏನಾಗಲ್ಲ, ಸಾಧ್ಯ ಇಲ್ಲ. ಯಾಕೆ ಅಂತ ಕೇಳಿದಾಗ ಇಲ್ಲಿ ಹಸ್ತಿನಾಪುರದ ರಾಜಸಿಂಹಾಸನಕ್ಕೆ ಮಹಾರಾಜನನ್ನಾಗಿ ರಾಜ್ಯಾಭಿಷೇಕವಾಗಿ ಮುಕುಟಧಾರಣೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿ ಆ ರಾಜ ಪದವಿಗೆ ಅರ್ಹನಾಗಿದ್ದಾನೋ ಇಲ್ಲೋ ಅಂತಕ್ಕಂಥದ್ದನ್ನು ಧರ್ಮಶಾಸ್ತ್ರಗಳ ಪ್ರಕಾರ ನಾವೆಲ್ಲರೂ ಅರಿತುಕೊಳ್ಬೇಕಾಗುತ್ತದೆ. ಅದಕ್ಕೋಸ್ಕರವಾಗಿ ರಾಜಮಾತೆ ಸತ್ಯವತಿ ಆಗಿರ್ಬೋದು, ಪಿತಾಮಹ ಭೀಷ್ಮ ಆಗಿರ್ಬೋದು, ಅವರೆಲ್ಲರೂ ಕೂಡ ವಿದುರನನ್ನು ಏನು ಮಾಡ್ತಾರಂತ ಕೇಳಿದಾಗ, ಏನು ಮಾತಾಡ್ತಾ ಇದೀಯಾ, ಇಷ್ಟೆಲ್ಲ ವರ್ಷಗಳಿಂದ ಸಿಂಹಾಸನಕ್ಕೆ ರಾಜನೇ ಇಲ್ಲದೆ ಇರ್ತಕ್ಕಂಥ ಸಂಗತಿ ಇದ್ದಾಗ ನಾವು ಆ ಸಿಂಹಾಸನವನ್ನು ಕಾಪಾಡಿಕೊಂಡು ಬಂದಿದ್ದೀವಿ. ಈಗ ಜ್ಯೇಷ್ಠನಾಗಿರ್ತಕ್ಕಂಥ ಧೃತರಾಷ್ಟ್ರನಿಗೆ ನಾವು ರಾಜ್ಯಾಭಿಷೇಕ ಮಾಡ್ತಕ್ಕಂಥದ್ದು, ಮುಕುಟ ಧಾರಣೆ ಮಾಡ್ತಕ್ಕಂಥದ್ದು ಧರ್ಮಶಾಸ್ತ್ರಯುತವಾಗೇ ಇದೆ. ಜ್ಯೇಷ್ಠ ಪುತ್ರನಿಗೆ ಏನಾಗಬೇಕಂತ ಕೇಳಿದಾಗ ರಾಜ್ಯಾಭಿಷೇಕ ಆಗಬೇಕಾಗಿದೆ ಅಂತಕ್ಕಂಥ ವಿಚಾರವನ್ನು ಹೇಳಿದಾಗ ಧೃತರಾಷ್ಟ್ರ ಏನು ಮಾಡ್ತಾನೆ ಅಂತ ಕೇಳಿದಾಗ ಧರ್ಮಶಾಸ್ತ್ರದ ಅರಿವನ್ನು ಇಡೀ ಸಭೆಗೆ ಉಣಬಡಿಸ್ತಾನೆ. ಆ ಧರ್ಮಶಾಸ್ತ್ರದ ಅರಿವನ್ನು ಇಡೀ ಸಭೆಗೆ ಉಣಬಡಿಸ್ತಾ ವಿದುರ ಏನು ಮಾಡ್ತಾನೆ ಅಂತ ಕೇಳಿದಾಗ, ನಾನು ರಾಜದಂಡ ಹಿಡಿದಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅನ್ಯಾಯ ಆಗಲಿಕ್ಕೆ ನಾನು ಬಿಡುವುದಿಲ್ಲ. ಅದಕ್ಕೋಸ್ಕರವಾಗಿ ಹಸ್ತಿನಾಪುರದ ಸಿಂಹಾಸನಕ್ಕೆ ತನ್ನದೇ ಆಗಿರ್ತಕ್ಕಂಥ ಗತವೈಭವ ಇದೆ. ಆ ಗತವೈಭವ ಅಂತಕ್ಕಂಥದ್ದು ಭವಿಷ್ಯದಲ್ಲಿಯೂ ಕೂಡ ಅದು ಹಾಗೆ ಹೆಮ್ಮರವಾಗಿ ಬೆಳಿಬೇಕಾಗಿತ್ತಂತಂದರೆ ನಾವು ಇವತ್ತು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ, ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ವಿದುರ ಏನು ಮಾಡ್ತಾನೆ ಅಂತ ರಾಜ್ಯಸಭೆಗೆ ಅರಹುತ್ತಾನೆ. ಏನಂತ ಹೇಳ್ತಾನೆ ಮುಂದಿನ ತ್ರಿಪದಿ ಮೂಲಕ ನಾವಿಲ್ಲಿ ನೋಡೋಣ. ಅಂಧತ್ವ ಇರುವಾಗ ಕುಂದುವುದು ರಾಜ್ಯವು, ಅಂಧತ್ವ ಇರುವಾಗ ಕುಂದುವುದು ರಾಜ್ಯವು, ಮಂದ ಬುದ್ಧಿಯ ಬಿಸಾಕಿ, ಮಂದ ಬುದ್ಧಿಯ ಬಿಸಾಕಿ ಪಾಂಡುವಿಗೆ ಸಂದಾಲಿ ರಾಜ ಪದವಿಯ, ಸಂದಾಲಿ ರಾಜ ಪದವಿಯ. ನೋಡಿ, ಮಹಾಮಂತ್ರಿ ವಿದುರ ರಾಜದಂಡವನ್ನು ಕರದಲ್ಲಿಟ್ಟುಕೊಂಡು ಹಸ್ತಿನಾಪುರದ ಸಿಂಹಾಸನದ ಭವಿಷ್ಯಕ್ಕೋಸ್ಕರವಾಗಿ ಆಲೋಚನೆ ಮಾಡ್ತಾನೆ. ಆಲೋಚನೆ ಮಾಡಿ ಧರ್ಮಶಾಸ್ತ್ರಗಳ ಸಂಗತಿಗಳನ್ನು ರಾಜ್ಯಸಭೆಗೆ ವಿವರಿಸ್ತಾನೆ. ಆ ವಿವರಿಸ್ತಕ್ಕಂಥ ಸಂದರ್ಭದಲ್ಲಿ ಅಂಧತ್ವ ಇರುವಾಗ ಕುಂದುವುದು ರಾಜ್ಯವು. ಯಾವಾಗ ಒಬ್ಬ ರಾಜನೇ ಸಮರ್ಥನಾಗಿ ಇಲ್ಲ ಅಂದಮೇಲೆ ರಾಜ್ಯ ಏನಾಗುತ್ತದೆ? ಕುಂದುತ್ತದೆ. ನನ್ನ ಜ್ಯೇಷ್ಠನಾಗಿ ಧೃತರಾಷ್ಟ್ರನ ಮೇಲೆ ನನಗೆ ಅಪಾರವಾಗಿರ್ತಕ್ಕಂಥ ಗೌರವವಿದೆ. ಆತನಿಗೆ 100 ಆನೆಗಳ ಬಲವಿದೆ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಆದರೆ ರಾಜ್ಯ ದಂಡವನ್ನು ಹಿಡಿದುಕೊಂಡಾಗ, ಮಹಾಮಂತ್ರಿಯ ಸ್ಥಾನದಲ್ಲಿ ನಿಂತಾಗ ಧರ್ಮಶಾಸ್ತ್ರದ ಪ್ರಕಾರವಾಗಿ ನಾವು ನಡೆದುಕೊಳ್ಬೇಕಾಗತ್ತೆ. ಆ ಧರ್ಮಶಾಸ್ತ್ರದ ಪ್ರಕಾರ ಅಂಧತ್ವ ಇರತಕ್ಕಂಥ ರಾಜ ಯಾವ ರೀತಿಯಾಗಿ ರಾಜ್ಯದಲ್ಲಿ ತಲೆದೋರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗುತ್ತದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಅಂಧತ್ವ ಇರತಕ್ಕಂಥ ಜ್ಯೇಷ್ಠನಾಗಿರ್ತಕ್ಕಂಥ ಧೃತರಾಷ್ಟ್ರನಿಗೆ ಪಟ್ಟಾಭಿಷೇಕವನ್ನು ಮಾಡ್ತಕ್ಕಂಥದ್ದು ತರವಲ್ಲ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಮಂದಬುದ್ಧಿಯನ್ನು ಬಿಸಾಕಬೇಕಾಗಿದೆ. ಜ್ಯೇಷ್ಠ ಸುಪುತ್ರನಿಗೆ ಮಾತ್ರ ಪಟ್ಟ ಕಟ್ಟಬೇಕು ಅಂತಕ್ಕಂಥ ಒಂದು ಮಂದ ಬುದ್ಧಿ ನಿಮ್ಮಲ್ಲಿ ಇದೆಯಲ್ಲ, ಅದನ್ನ ಏನು ಮಾಡಬೇಕಾಗಿದೆ ಅಂತ ಕೇಳಿದಾಗ ಮಂದ ಬುದ್ಧಿಯನ್ನು ತೊಳೆದು ನಿಚ್ಚಳವಾಗಿರ್ತಕ್ಕಂಥ ಬೆಳಕನ್ನು ಮೂಡಿಸ್ಕೊಳ್ಬೇಕಾಗಿದೆ. ಯಾಕೆ ಅಂತ ಕೇಳಿದಾಗ ಧರ್ಮಶಾಸ್ತ್ರಗಳು ಹೇಳ್ತವೆ, ಎಲ್ಲ ರೀತಿಯಿಂದಲೂ ಸಮರ್ಥನಾಗಿದ್ದಾಗ ಮಾತ್ರ ಯಾರಂತ ಕೇಳಿದಾಗ ಜ್ಯೇಷ್ಠ ಪುತ್ರನಿಗೆ ಪಟ್ಟ ಕಟ್ಟಬೇಕಾಗಿರ್ತಕ್ಕಂಥದ್ದು ಧರ್ಮನೀತಿಯಾಗುತ್ತದೆ. ಆದರೆ ಜ್ಯೇಷ್ಠ ಪುತ್ರನಲ್ಲಿ ಕೊರತೆಗಳು ಅಂತಕ್ಕಂಥವು ಕಂಡು ಬಂದಾಗ ನಂತರದಲ್ಲಿರ್ತಕ್ಕಂಥ ಪುತ್ರರಿಗೆ ಏನು ಮಾಡ್ಬೇಕಂತ ಕೇಳಿದಾಗ ರಾಜ್ಯಾಭಿಷೇಕ ಮಾಡಬೇಕಾಗಿದೆ ಅಂತಕ್ಕಂಥ ಧರ್ಮಶಾಸ್ತ್ರಗಳು ಹೇಳ್ತಾ ಇದ್ದಾವೆ. ಅದಕ್ಕೋಸ್ಕರವಾಗಿ ಧೃತರಾಷ್ಟ್ರನಿಗೆ ನಾವು ಮಹಾರಾಜನನ್ನಾಗಿ ಮಾಡಿದರೆ ರಾಜ್ಯದಲ್ಲಿ ತಲೆದೋರ್ತಕ್ಕಂಥ ಸಮಸ್ಯೆಗಳು ಸಾಕಷ್ಟಾಗ್ತವೆ. ಅದಕ್ಕೋಸ್ಕರವಾಗಿ ನಿಮ್ಮಲ್ಲಿರ್ತಕ್ಕಂಥ ಮಂದ ಬುದ್ಧಿಯನ್ನು ಬಿಸಾಕಿ ಧರ್ಮಶಾಸ್ತ್ರದ ಒಂದು ಅರಿವನ್ನು ಸರಿಯಾಗಿ ನೀವೆಲ್ಲರೂ ಅರಿತುಕೊಳ್ಬೇಕು. ಆ ಧರ್ಮಶಾಸ್ತ್ರದ ತಿರುಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಪಾಂಡುವಿಗೆ ಏನು ಮಾಡ್ಬೇಕಂತ ಕೇಳಿದಾಗ ನೀವು ರಾಜ ಪದವಿಯನ್ನು ನೀಡಬೇಕು, ರಾಜ್ಯಾಭಿಷೇಕವನ್ನು ಮಾಡಬೇಕು ಅಂತಕ್ಕಂಥ ತನ್ನ ಮಹಾಮಂತ್ರಿಯಾಗಿ ವಿದುರ ಏನು ಮಾಡ್ತಾನೆ ಅಂತ ಇಡೀ ರಾಜ್ಯಸಭೆಗೆ ಈ ವಿಷಯವನ್ನು ಏನು ಮಾಡ್ತಾನೆ ಅಂತ ಕೇಳಿದಾಗ ಉಣಬಡಿಸ್ತಾನೆ. ಆಗ ಇಡೀ ರಾಜ್ಯಸಭೆ ಏನಾಗುತ್ತೆ ಅಂತ ಕೇಳಿದಾಗ ಸ್ತಬ್ಧವಾಗಿಬಿಡ್ತದೆ. ಯಾಕೆ ಅಂತ ಕೇಳಿದಾಗ ಧೃತರಾಷ್ಟ್ರನಿಗೆ ರಾಜ್ಯಾಭಿಷೇಕ ಮಾಡಬೇಕಂತೇಳಿ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿರ್ತಾರೆ. ರಾಜ್ಯಾಭಿಷೇಕವಾಗಿ ಇನ್ನೇನು ಮುಕುಟ ಧಾರಣೆ ಮಾಡಬೇಕಾಗಿದೆ. ಅಂಥ ಸಂದರ್ಭದಲ್ಲಿ ವಿದುರನ ಈ ಮಾತು ಇಡೀ ಹಸ್ತಿನಾಪುರದ ರಾಜ್ಯಸಭೆ ಅಂತಕ್ಕಂಥ ಏನಾಗುತ್ತೆ ಅಂತ ಕೇಳಿದಾಗ ಸ್ತಬ್ಧವಾಗ್ತದೆ. ಮತ್ತು ಧೃತರಾಷ್ಟ್ರನ ಮನಸ್ಸಿನಲ್ಲಿ ದ್ವೇಷದ ಬೀಜ ಬೀಳಲಿಕ್ಕೆ ಏನಾಗುತ್ತೆ ಅಂತ ಕೇಳಿದಾಗ ಸಾಧ್ಯ ಆಗುತ್ತದೆ. ಹೀಗೆ ಮಹಾಭಾರತ ಅಂತಕ್ಕಂಥದ್ದು ಆರಂಭದಿಂದಲೂ ಕೂಡ ಏನಾಗಿದೆ ಅಂತ ಕೇಳಿದಾಗ ಮಹಾಭಾರತ ಕುರುಕ್ಷೇತ್ರ ಯುದ್ಧಕ್ಕೆ ಅಡಿಪಾಯವನ್ನು ಹಾಕ್ತಾನೆ ಸಾಕ್ತಾ ಇದೆ. ಅದಕ್ಕೋಸ್ಕರವಾಗಿ ಮುಂದಿನ ಭಾಗದಲ್ಲಿ ಮತ್ತೇನಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಮುಂದಿನ ವಿಡಿಯೋಗಳೊಂದಿಗೆ ನೋಡೋಣ. ಈಗ ನೀವು ತಾವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಮತ್ತು ಕೆಳಗಡೆ ಕಾಣ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನಮ್ಮ ಮಧುರಶಿಲೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ತೊಟ್ಟಿಲು ಈ ಯೂಟ್ಯೂಬ್ ಚಾನಲ್ನಿಂದ ಮುಂದೆ ಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸರ್ವರಿಗೂ ಧನ್ಯವಾದಗಳು.